ಹಾಯ್ ಫ್ರೆಂಡ್ಸ್, ನೀವು ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಬಹಳಷ್ಟು ಪರಿಹಾರವನ್ನು ಯೂಟ್ಯೂಬಲ್ಲಿ, ಟಿವಿನಲ್ಲಿ, ಬೇರೆ ಬೇರೆ ಡಾಕ್ಟರ್ಸಿಂದ ಕೇಳ್ತಿರ್ತೀರ, ನೋಡಿ ತಿಳ್ಕೊಂಡಿರ್ತೀರ. ಆದರೆ ಇವತ್ತು ನಾನು ಹೇಳೋದು ಸಮಗ್ರವಾಗಿ ಒಬ್ಬ ರೋಗಿಯಾಗಿ ಹಾಗೆ ದೀರ್ಘಾವಧಿಯಲ್ಲಿ ಅದನ್ನು ಅನುಭವಿಸಿ ಅದಕ್ಕೆ ಸರಿಯಾದ ಪರಿಹಾರವನ್ನು ನನಗೂ ಹಾಗೂ ನನ್ನ ಹತ್ತಿರದವರಿಗೂ ಪರಿಹಾರವನ್ನು ಹೇಗೆ ಕಂಡುಕೊಂಡೆ, ಅದರಿಂದ ನಿಮ್ಗೆ ಏನೇನು ಟಿಪ್ಸ್ ನಾನು ಕೊಡ್ಬೋದು, ಏನೇನು ಪರಿಹಾರ ಮಾರ್ಗಗಳಿದ್ದಾವೆ ಗ್ಯಾಸ್ಟ್ರಿಕ್ಗೆ, ಗ್ಯಾಸ್ಟ್ರೈಟಿಸ್ಗೆ ಅನ್ನೋದನ್ನು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಈ ಸಂಚಿಕೆಯನ್ನು ಪೂರ್ತಿ ನೋಡಿ, ತಪ್ಪದೆ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ಒಂದು ವಿಷಯನೂ ತಲೆ ತಗ್ಗಿಸಿ ಒಪ್ಕೊಳ್ಳೋದೇನೆ ಪ್ರಶ್ನೆ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇರೆಯವರಿಗೆ ಉಪಯುಕ್ತ ಆಗಿದ್ರೆ ಅವರಿಗೂ ಶೇರ್ ಮಾಡಿ ತಿಳಿಸಿ. ಇವಾಗ ನಮ್ಮ ಟಾಪಿಕ್ಗೆ ಬರೋಣ. ಈ ಗ್ಯಾಸ್ಟ್ರಿಕ್ ಅಂದರೆ ಏನು ಅಂದರೆ ಗ್ಯಾಸ್ ಆಗೋದು, ಹೊಟ್ಟೆ ಉಬ್ಬರಿಸೋದು, ಹುಳಿ ತೇಗ್ ಬರೋದು, ಟರ್ ಪುರ್ರ್ ಅಂತ ಹುರ್ಕೆ ಬರೋದು, ಪದೇ ಪದೇ ತೇಗ್ ಬರೋದು, ಹೂಸ್ ಬರೋದು, ಇದೆಲ್ಲ ಯಾಕಾಗುತ್ತೆ, ಇದರದ ಹಿನ್ನೆಲೆ ಏನು ಅಂತ ನೋಡೋಣ. ಫಸ್ಟು ಕಾಸಸ್, ಅದಕ್ಕೆ ಏನೇನು ಕಾರಣ ಅಂತ ನೋಡೋಣ. ಮೊದಲನೇದಾಗಿ ವಂಶಾವಳಿ ಕೂಡ ಕಾರಣ ಆಗುತ್ತೆ. ಜೆನೆಟಿಕ್ ಅಂತ ಹೇಳ್ತೀವಲ್ಲ, ಈಗ ಮನೇಲಿ ಎಲ್ಲರದ್ದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೆ, ಅಪ್ಪಂಗೂ ಅಮ್ಮಂಗೂ ಯಾರಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಹೆಚ್ಚಾಗಿ ಮಕ್ಕಳಿಗೂ ಬರುತ್ತೆ. ಆಮೇಲೆ ಎರಡನೇದು ಅತಿಯಾದ ಹಾಲು ಸೇವನೆ. ಹಾಲನ್ನ ಚಿಕ್ಕ ಪಾಪು ಇದ್ದಾಗಲಿಂದ ಬರೀ ಜಾಸ್ತಿ ಹಸುವಿನ ಹಾಲು ಕೊಡೋದು, ಅಮ್ಮನ ಹಾಲಕ್ಕಿಂತ ಜಾಸ್ತಿ ಹಸುವಿನ ಹಾಲು ಕೊಡೋದು. ಆಮೇಲೆ ಮೂರನೇ ಕಾರಣ ನಿದ್ದೆಗೆಡೋದು. ತುಂಬಾ ನಿದ್ದೆಗೆಟ್ರೆ ಗ್ಯಾರಂಟಿ ಗ್ಯಾಸ್ಟ್ರೈಟಿಕ್ ಸಮಸ್ಯೆ ಖಂಡಿತ ಬರುತ್ತೆ. ಹೊಟ್ಟೆ ಉಬ್ಬರ, ಅಜೀರ್ಣ, ಇದೆಲ್ಲ ನಿದ್ದೆಗೆಡೋದರ ನೆಕ್ಸ್ಟು ಪರಿಣಾಮ. ಚಟಗಳು, ನೀವು ಯಾವುದೇ ಚಟ ಇರಲಿ, ಅದು ಪುಡಿ ಹಾಕೊಳ್ಳೋದಿರ್ಲಿ, ತಂಬಾಕು ಸೇವನೆ ಇರಲಿ, ಬೀಡಾದಂತಹದಿರ್ಲಿ, ಗುಟ್ಕಾ ಹಾಕೋದಿರ್ಲಿ, ಧೂಮಪಾನ, ಮದ್ಯಪಾನ, ಈ ತರಹ ಚಟಗಳು. ಇವನ್ ಕಾಫಿ ಟೀ ಕುಡಿಯೋದು ಅತಿಯಾಗಿ, ಅದು ಕೂಡ ಒಂಥರ ಚಟಾನೇ, ಅದರಿಂದ ಕೂಡ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಅತಿಯಾಗಿ ಮಸಾಲೆ ಪದಾರ್ಥವನ್ನ ತಿನ್ನೋದು, ಊಟ ಮಾಡೋದು, ಅದರಿಂದ ಕೂಡ ಈ ಗ್ಯಾಸ್ಟ್ರಿಕ್ಕು ಹೆಚ್ಚಾಗುತ್ತೆ. ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ, ಆಮೇಲೆ ತೊಗರಿಬೇಳೆ, ಮುಖ್ಯವಾಗಿ ದ್ವಿದಳ ಧಾನ್ಯಗಳು, ಶೇಂಗಾ, ಬಟಾಣಿ ಇಂತಹ ದ್ವಿದಳ ಧಾನ್ಯಗಳು, ಇವುಗಳನ್ನು ತಿನ್ನೋದ್ರಿಂದ.
ಇವೆಲ್ಲ ಹೆಚ್ಚು ಪ್ರೋಟೀನ್ ಇರುತ್ತೆ. ಈ ಪ್ರೋಟೀನ್ ಯಾವ್ಯಾವ್ದ್ರಲ್ಲಿರುತ್ತೆ ಅದರಲ್ಲಿ ಈ ತರ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಉರಿಯೂತ, ಇದು ಕಾನ್ಸ್ಟೆಂಟ್ ಆಗಿ ಈ ತರ ಒಂದೇ ಸರಿ ಯಾವಾಗೋ ಏನೋ ತಿಂದು ಹೊಟ್ಟೆ ಉಬ್ರಾಗಿ ಹೊಟ್ಟೆ ನೋವು ಬಂದು ಒಂದೊಂದ್ ಸಾರಿ ಊಟ ಮಾಡಿದ್ಮೇಲೆ ತಲೆನೋವು, ಅತೀ ತಲೆನೋವು ಬರುತ್ತೆ ಊಟ ಆದ ತಕ್ಷಣ, ಅದು ಕೂಡ ಗ್ಯಾಸ್ಟ್ರಿಕ್. ಅದು ಬೇರೆ ಸಮಸ್ಯೆ, ಅದನ್ನ ನಾನು ಇದೇ ಸಂಚಿಕೆಯಲ್ಲಿ ಮುಂದೆ ಹೇಳ್ತೀನಿ. ಸೋಂಕು, ಹೊಟ್ಟೆಗೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಸೋಂಕಾದಾಗ ಕೂಡ ಗ್ಯಾಸ್ ಮೂಲಕ ಕಾಣಿಸುತ್ತೆ, ಹೊಟ್ಟೆ ನೋವಾಗಿ ಕಾಣಿಸುತ್ತೆ. ಆಹಾರ ಪದ್ಧತಿ, ನೀವು ಸಸ್ಯಾಹಾರಿಗಳ ಮಾಂಸಾಹಾರಿಗಳ, ಸಸ್ಯಾಹಾರದಲ್ಲಿ ಯಾವುದನ್ನ ಜಾಸ್ತಿ ತಿಂತೀರಾ, ಎಷ್ಟೊತ್ತಿಗೆ ತಿಂತೀರಾ, ಹೇಗೆ ತಿಂತೀರಾ, ಇದನ್ನೆಲ್ಲ ಅವಲಂಬಿಸಿ ಈ ಗ್ಯಾಸ್ ಸಮಸ್ಯೆ ಉದ್ಭವ ಆಗುತ್ತೆ. ಆಮೇಲೆ ನೀರಿನ ಸೇವನೆ, ಕೊನೆಯದಾಗಿ ನಮ್ಮ ಯೋಚನೆ, ಭಾವನಾತ್ಮಕ ಒತ್ತಡ, ಮಾನಸಿಕ ಸ್ಥಿತಿ, ಹೋಟೆಲ್ ಊಟ, ಹೋಟೆಲಲ್ಲಿ ಹಾಕಿದ ಸೋಡಾ, ಮನೆಯಲ್ಲಿ ಹಾಕುವಂಥ ಸೋಡಾ, ಅಡುಗೆಯಲ್ಲಿ ಬಳಸುವಂತಹ ಸೋಡಾ, ಈ ಸೋಡಾದ ಅತಿ ಸೋಡಾ ಸೇವನೆ, ಇದು ಕೂಡ ಗ್ಯಾಸ್ಟ್ರಿಕ್ಕಿಗೆ ಮತ್ತೊಂದು ಕಾರಣ. ಇಷ್ಟು ಈ ಗ್ಯಾಸು, ಗ್ಯಾಸ್ಟ್ರೈಟಿಸ್ಸು ಅಂದರೆ ಊಟ ಆದ ತಕ್ಷಣ ಗ್ಯಾಸ್ ಬರೋದು, ಗರಗರ ತೇಗ್ ಬರೋದು, ಹುಳಿ ತೇಗ್ ಬರೋದು, ಈ ಥರ ಎಲ್ಲ ಆಗೋದು ಒಂದಾದರೆ, ಬಿಡೋದು ಅದೆಲ್ಲ ಆಗೋದು ಇನ್ನೊಂದಾದರೆ, ದೀರ್ಘಾವಧಿಯಲ್ಲಿ ಅಜೀರ್ಣ ಆಗುವಂಥದ್ದು, ಹಸಿವಾಗದೇ ಇರುವಂಥದ್ದು, ಆಮೇಲೆ ಹುಳಿ ತೇಗ್ ಬರುವಂಥದ್ದು, ಊಟ ಆದ ತಕ್ಷಣ ತಲೆನೋವು ಬರುವಂಥದ್ದು, ಈ ಥರದ್ದೆಲ್ಲ ಒಳಗೆ ಗ್ಯಾಸ್ ಹೆಚ್ಚಾಗಿ ಹೆಚ್ಚಾಗಿ ಅಲ್ಲಿ ಗ್ಯಾಸಿನ ಮೂಲಕ ಆ ಒಳಪದರು, ಜಠರದ ಒಳಪದರು ಹಾನಿಗೊಂಡಿದ್ರೆ, ಉರಿಯೂತ ಉಂಟಾಗಿದ್ರೆ ಆಗುವ ಮತ್ತೊಂದಷ್ಟು ಲಕ್ಷಣಗಳು. ಇದು ದೀರ್ಘಾವಧಿಯಲ್ಲಿ ಗ್ಯಾಸ್ ಆಗ್ತಾ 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 ಆಗುವಂತಹ ದೊಡ್ಡ ಪ್ರಕ್ರಿಯೆ. ಅದಾದಮೇಲೆ ಅಲ್ಸರು, ಕ್ಯಾನ್ಸರು ಈ ಥರ ಎಲ್ಲ ಹೇಳ್ಸ್ಕೊಳ್ಳುತ್ತೆ. ಅದು ಯಾವುದು ಸಮಸ್ಯೆ ಬರಬಾರ್ದು ಅಂತಂದ್ರೆ ಇವಾಗ ನಾವು ಕಾರಣಗಳನ್ನ ನೋಡಿದ್ವಿ. ಕಾರಣ ನೋಡಿದ್ಮೇಲೆ ಅದಕ್ಕೆ ಪರಿಹಾರ ಕೂಡ ಗೊತ್ತಾಗುತ್ತೆ. ಲಕ್ಷಣ ನಾನು ಈಗಾಗಲೇ ಹೇಳಿದೆ. ಸ್ಟಾರ್ಟಿಂಗ್ ಅಲ್ಲಿ ಹೇಗಿರುತ್ತೆ ಅಂದ್ರೆ, ಫಸ್ಟು ಗ್ಯಾಸ್ ಸ್ಟಿಕ್ ಶುರುವಾದಾಗ ಹೊಟ್ಟೆ ನೋವಾಗುತ್ತೆ, ತುಂಬಾ ಹೊಟ್ಟೆ ನೋವು. ಏನಾದ್ರೂ ತಿಂದ ತಕ್ಷಣ ಹೊಟ್ಟೆ ನೋವು ಬರುತ್ತೆ, ತಿಂದ ಮೇಲೆ ಹೊಟ್ಟೆ ನೋವು ಬರುತ್ತೆ, ತಿನ್ನೋದಕ್ಕಿಂತ ಮೊದಲೆಲ್ಲ ತಿಂದ ಮೇಲೆ. ಅಂದ್ರೆ ಜಠರ ಒಂದು ಪಾತ್ರೆ ಅಂತ ಇಟ್ಕೊಂಡ್ರೆ ಆ ಖಾಲಿ ಪಾತ್ರೆಯಲ್ಲಿ ನಾವು ಹಾಕ್ತಿದೀವಿ ಆಹಾರನ, ಅವಾಗ ಆಹಾರ ಅಲ್ಲಿರುವಂತಹ ಗ್ಯಾಸನ್ನ ಹೊರಗಡೆ ಕಳಿಸೋದಿಲ್ಲ, ಬದಲಿಗೆ ಅದು ಹೀಗೆ ಒತ್ತಿಟ್ಕೊಳ್ಳುತ್ತೆ, ಅದರಿಂದಾಗಿ ಹೊಟ್ಟೆ ನೋವು ಬರುತ್ತೆ. ಇದು ಆರಂಭಿಕ ಒಂದು ಲಕ್ಷಣ. ಈ ಆರಂಭಿಕ ಲಕ್ಷಣವನ್ನ ನಾವು ನಿಧಾನವಾಗಿ ಆಹಾರವನ್ನ ಫಸ್ಟ್ ರಿಲೀಸ್ ಮಾಡಿ ಔಷಧಿಯಿಂದ, ವೈದ್ಯರ ಸಹಾಯದಿಂದ ಅಥವಾ ಮನೆ ಮದ್ದುಗಳಿದ್ದಾವೆ, ಜೀರಿಗೆ ಕಷಾಯ ಆ ಥರದ್ದನ್ನೆಲ್ಲ ಕೊಟ್ಟು ಈ ಗ್ಯಾಸನ್ನ ರಿಲೀಸ್ ಮಾಡಿ ಅಲ್ಲಿ ಜೀರ್ಣಕ್ಕೆ ಅನುಕೂಲ ಮಾಡೋದು ಒಂದಾದ್ರೆ, ನೆಕ್ಸ್ಟು ನಾವು ಇದನ್ನ ಹಾಗೆ ಅಡ್ರೆಸ್ ಮಾಡದೆ ಹಾಗೆ ಪದೇ ಪದೇ ನಾವೀಗ ಹೇಳಿದ್ನಲ್ಲ, ಅತಿಯಾಗಿ ಹಾಲು ಕುಡಿಯೋದು, ನಿದ್ದೆ ಮಾಡುವಂಥದ್ದು, ಈ ಥರ ಮಾಡದೇ ಇರುವಂಥದ್ದು, ಇದನ್ನೆಲ್ಲ ನಾವು ಸರಿಯಾದ ರೀತಿ ಮಾಡದೆ ಹೋದಾಗ ಅದು ಅಲ್ಲೇ ಕ್ರಾನಿಕ್ ಆಗಿ, ಅಂದ್ರೆ ದೀರ್ಘಾವಧಿಯಲ್ಲಿ ಅದೇ ರೀತಿ ಗ್ಯಾಸ್ ಉಳಿದು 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 ಅಲ್ಲಿ ಈ ಜಠರದ ಪದರಗಳು ಹಾನಿ ಆಗ್ತವೆ. ಆ ಜಠರದ ಪದರ ಒಂದ್ಸರಿ ಹಾನಿ ಆದ್ಮೇಲೆ ಅದು ತುಂಬೋದಕ್ಕೆ ಬಹಳ ಕಷ್ಟ ಪಡ್ಬೇಕಾಗತ್ತೆ. ಆಹಾರ ಪದ್ಧತಿ, ಜೀವನ ಶೈಲಿ ಎಲ್ಲವನ್ನ ನಾವು ಪರಿಗಣಿಸಿ ಅದನ್ನ ಗಮನದಲ್ಲಿಟ್ಕೊಂಡು ಪರಿಹಾರ ಪ್ರಕ್ರಿಯೆಯನ್ನ ಮಾಡ್ಬೇಕಾಗತ್ತೆ. ಯಾರು ಆಹಾರ ಪದ್ಧತಿಯನ್ನ ಸರಿಯಾಗಿ ಮಾಡ್ತಿದ್ದಾರೆ ಅವರಿಗೆ ಮಧ್ಯ ಮಧ್ಯದಲ್ಲಿ ಈ ತರ ಪೊಟ್ಯಾಟೊ ತಿಂದಾಗ, ಆಲೂಗಡ್ಡೆ ತಿಂದಾಗ ಅಥವಾ ಯಾವ್ದಾದ್ರು ಕಾಳುಗಳನ್ನು ತಿಂದಾಗ ಹೊಟ್ಟೆ ನೋವು ಬರುತ್ತೆ. ಅವಾಗ ಸಾಮಾನ್ಯವಾಗಿ ಜೀರಿಗೆ ಸಿಗುತ್ತೆ, ಸೋಂಪು ಸಿಗುತ್ತೆ. ಜೀರಿಗೆ ಅಥವಾ ಸೋಂಪನ್ನ ಬಿಸಿ ನೀರಲ್ಲಿ ಚೆನ್ನಾಗಿ ಮರಳಿಸಿ ಆ ನೀರನ್ನ ತಣದ ಮೇಲೆ ಕುಡಿದ್ಬಿಟ್ರೆ ಸಿಂಪಲ್ ಆಗಿ ಹುಷಾರಾಗೋಗುತ್ತೆ. ಅದು ಯಾವುದೇ ರೀತಿ ತೊಂದರೆಯನ್ನ ಕೊಡೋದಿಲ್ಲ. ಆದರೆ ಇದನ್ನೇ ದೀರ್ಘಾವಧಿಯಲ್ಲಿ ನಿಮ್ಗೆ ಊಟ ಮಾಡಿದ ತಕ್ಷಣ ತಲೆನೋವು ಬರ್ತಾ ಇದೆ, ಹುಳಿ ಪದಾರ್ಥ, ಸಿಹಿ ಪದಾರ್ಥ ಇದನ್ನ ತೆಗೆದುಕೊಂಡ ತಕ್ಷಣ ನಿಮ್ಗೆ ಹುಳಿ ತೇಗು ಬರುತ್ತೆ ಅಂತಂದ್ರೆ ಆಗ ಕೂಡ ಸಹ ಅರ್ಥ ಮಾಡ್ಕೋಬೇಕು, ನಿಮ್ಮ ಜಠರ ತುಂಬಾ ದುರ್ಬಲವಾಗಿದೆ. ಆ ಜಠರವನ್ನ ದುರ್ಬಲಗೊಳಿಸಿದ್ದು ಹೇಗೆ? ಈ ರೀತಿ ಆಹಾರ ಪದ್ಧತಿಯಿಂದ, ಅತಿಯಾದ ಖಾರ ಮಸಾಲೆ ಸೇವನೆಯಿಂದ ದುರ್ಬಲ ಆಗಿರ್ಬೋದು, ನಿದ್ದೆಗೆಡುವಿಕೆಯಿಂದ ದುರ್ಬಲ ಆಗಿರ್ಬೋದು. ಈ ತರ ಯಾವ ಕಾರಣದಿಂದ ನಮ್ಗೆ ಅಂದ್ರೆ ನಿಮ್ಗೆ ಈ ಗ್ಯಾಸಿನ ಸಮಸ್ಯೆ ಉಂಟಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ತುಂಬಾ ಟಿಪ್ಸ್ಗಳು ಸಿಗ್ತವೆ, ತುಂಬಾ ಮನೆಮದ್ದುಗಳು ಸಿಗ್ತವೆ, ಅದು ಯಾವುದು ವರ್ಕೌಟ್ ಆಗೋದಿಲ್ಲ. ತಕ್ಷಣ ಅಂದ್ರೆ ದೀರ್ಘಾವಧಿಯಲ್ಲಿ ನೀವು ಅನುಭವಿಸ್ತಾ ಇದ್ರೆ ಈ ತರ ಟಿಪ್ಸ್ಗಳು ಸಡನ್ ಆಗಿ ನಿಮ್ಗೆ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ನೀವು ಏನ್ ಮಾಡ್ಬೇಕು, ಯಾವಾಗ್ಲೂ ಈ ದೀರ್ಘಾವಧಿ ಆಹಾರ ಪದ್ಧತಿ ನಿಮ್ದು ಹೇಗಿದೆ, ಮೊದಲನೇದಾಗಿ ಮನೆ ಊಟ ಇರ್ಲಿ ಹೊರಗಿನ ಊಟ ಇರ್ಲಿ, ಸೋಡಾ ಕಡಿಮೆ ಇರುವಂತಹ, ಸೋಡಾ ಹಾಕದೇ ಇರುವಂತಹ ಆಹಾರ ಪದಾರ್ಥವನ್ನ ಸೇವನೆ ಮಾಡ್ಬೇಕು. ಚೆನ್ನಾಗಿ ನೀರ್ ಕುಡಿಬೇಕು. ದೈಹಿಕ ಚಟುವಟಿಕೆ ಚೆನ್ನಾಗಿರ್ಬೇಕು. ದೈಹಿಕ ಚಟುವಟಿಕೆ ಚೆನ್ನಾಗಿದ್ರೆ ಗ್ಯಾಸ್ ಎಲ್ಲ ಸರಿಯಾಗಿ ಹೋಗಿ ಜೀರ್ಣಕ್ರಿಯೆ ಸರಿಯಾಗಿ ಅಲ್ಲಿ ಗ್ಯಾಸ್ ಶೇಖರಣೆ ಆಗದೆ ನಿಮ್ಮ ಆಹಾರ ಸರಿಯಾಗಿ ಪಚನವಾಗಿ ಆರಾಮಾಗಿ ಇರ್ತೀರ. ಈ ಗ್ಯಾಸಿನ ಸಮಸ್ಯೆ ಬರೋದೇ ಇಲ್ಲ. ದೈಹಿಕ ಚಟುವಟಿಕೆ ಇಲ್ಲದೆ ನೀವು ಸದಾ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಅಥವಾ ಟಿವಿ ಮುಂದೆ ಕುತ್ಕೊಂಡು ಅಥವಾ ಮೊಬೈಲ್ ಮುಂದೆ ಕುತ್ಕೊಂಡು ಕೆಲಸ ಮಾಡುವಂತವರಾಗಿದ್ರೆ ದಿನ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಒಂದು ದೀರ್ಘವಾದ ವಾಕಿಂಗು ಅಥವಾ ಬಗ್ಗಿ ನೆಟ್ಟಿಗೆ ಮಾಡುವಂತಹ ಸಣ್ಣ ಪುಟ್ಟ ವ್ಯಾಯಾಮಗಳನ್ನ ಮಾಡಿಕೊಂಡ್ರು ಸಹಿತ ಗ್ಯಾಸು ಹೋಗಿ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ನೀವು ಆಹಾರ ಶೈಲಿಯಲ್ಲಿ ಸಹ ಆಹಾರ ತಿನ್ನೋದು, ಗಬ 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 ತಿನ್ನೋದು, ಮಧ್ಯೆ ಮಧ್ಯೆ ನೀರು ಕುಡಿಯೋದು, ಆಹಾರ ತೆಗೆದುಕೊಳ್ಳುವಾಗ ಮಧ್ಯೆ ಮಧ್ಯೆ ನೀರು ಕುಡಿಬಾರ್ದು. ಊಟಕ್ಕಿಂತ ಅರ್ಧ ಗಂಟೆ ಮೊದಲು, ಊಟ ಆದ ಮೇಲೆ ಅರ್ಧ ಗಂಟೆ ನಂತರ ನೀರನ್ನ ಕುಡಿಬೇಕು. ಅದಲ್ಲದೆ ಪದೇ ಪದೇ ನೀರು ಕುಡಿಯೋದ್ರಿಂದ ಆ ನೀರಿನ ಜೊತೆಗೆ ಗಾಳಿ ಹೋಗಿ ಅದು ಕೂಡ ಗ್ಯಾಸ್ ಸಮಸ್ಯೆಗೆ ಕಾರಣ ಆಗುತ್ತೆ. ಊಟವನ್ನ ಮಾಡಿದ ತಕ್ಷಣ ಮನ್ಕೋಬಾರ್ದು.
ಒಂದು 10 ನಿಮಿಷನೋ ಒಂದು ಅರ್ಧ ಗಂಟೆನೋ ಬಿಟ್ಬಿಟ್ಟು ಮಧ್ಯಾಹ್ನದ ನ್ಯಾಪ್ ತಗೋಬೇಕು. ರಾತ್ರಿ ನಿದ್ದೆಗಿಂತ 2 ತಾಸು ಮೊದಲು ಊಟವನ್ನ ಮಾಡಿ ಆಮೇಲೆ ಮಲ್ಕೋಬೇಕು. ಜೊತೆಗೆ ತುಪ್ಪವನ್ನ ಹೆಚ್ಚು ಬಳಸಬೇಕು. ಎಣ್ಣೆ ಜಾಸ್ತಿ ಬಳಸಿದ್ರೆ ಬೊಜ್ಜಾಗುತ್ತೆ, ಆದ್ರೆ ತುಪ್ಪವನ್ನ ಬಳಸೋದ್ರಿಂದ ಬೊಜ್ಜಾಗೋದಿಲ್ಲ. ಅದು ಈ ಕಡಲೆ ಹಿಟ್ಟು, ಪೊಟ್ಯಾಟೊ ಮತ್ತೆ ಮಸಾಲೆಗೆಲ್ಲ ನಾವು ತುಪ್ಪವನ್ನ ಯಾಕೆ ಹಾಕ್ತೀವಿ ಅಂತಂದ್ರೆ ಈ ಕಾರಣಕ್ಕೆ. ತುಪ್ಪ ಗ್ಯಾಸ್ ಆಗೋದಕ್ಕೆ ಬಿಡೋದಿಲ್ಲ, ಅದು ವಾಯುವನ್ನ ಕಡಿಮೆ ಮಾಡುತ್ತೆ. ದೇಹದಲ್ಲಿ ವಾಯುವನ್ನ ಕಡಿಮೆ ಮಾಡುವ ಒಳ್ಳೆಯ ಅಂಶ ಅಂದ್ರೆ ಜಿಡ್ಡಿನ ಪದಾರ್ಥ. ಅದಕ್ಕೆ ನಮ್ಮ ಆಹಾರ ಪದ್ಧತಿಯಲ್ಲಿ ಜಿಡ್ಡನ್ನ ಜಾಸ್ತಿ ಉಪಯೋಗಿಸಿ ಮಾಡುವ ಪದಾರ್ಥಗಳಿದ್ದಾವೆ. ಆದ್ರೆ ಅದನ್ನ ಅತಿಯಾಗಿ ತಿಂದ್ರೂ ಕೂಡ ಬೊಜ್ಜು ಮತ್ತೊಂದು ಶುರುವಾಗುತ್ತೆ. ಆದ್ರಿಂದ ಆ ಆಹಾರವನ್ನೇ ನಿಯಂತ್ರಣದಲ್ಲಿ ಇಡ್ಬೋದು. ಉದಾಹರಣೆಗೆ ಪೊಟ್ಯಾಟೊ, ಬಟಾಣಿ, ಶೇಂಗಾ, ಕಡಲೆಕಾಳು ಈ ತರದನ್ನ ಕಡಿಮೆ ಸೇವಿಸಬೇಕು ಅಥವಾ ಅಪರೂಪಕ್ಕೆ ಸೇವಿಸಬೇಕು. ಸೇವಿಸಿದಾಗ ಚೆನ್ನಾಗಿ ನೀರು ಕುಡಿಬೇಕು, ತುಪ್ಪವನ್ನ ತಿನ್ಬೇಕು, ವ್ಯಾಯಾಮವನ್ನ ಮಾಡಬೇಕು. ದೀರ್ಘಾವಧಿಯಲ್ಲಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಇನ್ನೊಂದು ಪರಿಹಾರ ನಿದ್ದೆ ಮಾಡೋದು. ಚೆನ್ನಾಗಿ ನಿದ್ದೆ ಮಾಡಿದಷ್ಟು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಗ್ಯಾಸು ಹೋಗುತ್ತೆ. ಹಾಗೆ ಈ ದೊಡ್ಡ ಕ್ರಾನಿಕ್ ಆಗಿ ದೀರ್ಘಾವಧಿಯಲ್ಲಿ ಕಾಡುವಂತಹ ಈ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿದ್ದೆ ಸರಿಯಾಗಿ ಆಗ್ತಿಲ್ಲ ಅಂದ್ರೆ ಮೊದಲು ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕು. ಅದಕ್ಕೆ ಏನ್ ಕ್ರಮ ಬೇಕು ಆ ಕ್ರಮವನ್ನ ತೆಗೆದುಕೊಂಡು ನಿದ್ದೆ ಚೆನ್ನಾಗಿ ಮಾಡ್ಬೇಕು. ಆ ನಂತರ ಗ್ಯಾಸಿಗೆ ಪರಿಹಾರವನ್ನ ಕಂಡ್ಕೋಬೇಕು. ಎಲ್ಲ ಚಟಗಳನ್ನ ನಿಲ್ಲಿಸ್ಬಿಡ್ಬೇಕು. The best way to come out from ಎಲ್ಲ ರೀತಿಯ ಗ್ಯಾಸ್ಟ್ರೈಟಿಸ್ ಇದೆ. ಉದಾಹರಣೆಗೆ ಮದ್ಯಪಾನದಿಂದ ಬರುವಂಥದ್ದು ಮದ್ಯಪಾನದ ಗ್ಯಾಸ್ಟ್ರೈಟಿಸ್, ಆಮೇಲೆ ಧೂಮಪಾನದಿಂದ ಬರುವಂಥದ್ದು ಧೂಮಪಾನದ ಗ್ಯಾಸ್ಟ್ರೈಟಿಸ್, ತಂಬಾಕಿನಿಂದ ಬರುವಂಥದ್ದು ಟೊಬ್ಯಾಕೊ, ಈ ತರ ಆಯಾ ಯಾವ ಮೂಲದಿಂದ ಬರುತ್ತೋ ಆ ರೀತಿಯ ಗ್ಯಾಸ್ಟ್ರೈಟಿಸ್ನ ಕಡಿಮೆ ಮಾಡೋದಕ್ಕೆ ಆ ಚಟಗಳನ್ನೇ ಬಿಟ್ಟು ಬಿಡುವುದು ಅತ್ಯುತ್ತಮ ಪರಿಹಾರ ಮಾರ್ಗ. ಹಾಲನ್ನ ಅತಿಯಾಗಿ ಮಕ್ಕಳಿಗೆ ಕುಡಿಸಬಾರ್ದು. ದಿನಕ್ಕೆ ಬೆಳಗ್ಗೆ ಒಂದು ಗ್ಲಾಸು, ಸಂಜೆ ಒಂದು ಗ್ಲಾಸು ಓಕೆ, 100-200 ml okay. ಆದ್ರೆ ಅದಕ್ಕಿಂತ ಮೀರಿ ಪದೇ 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 ಎದೆ ಹಾಲು ಕುಡಿತಾ ಇಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂತಂದ್ರೆ ಆ ಅತಿಯಾದ ಹಾಲು ಸೇವನೆಯಿಂದ ಜಠರದ ಒಂದು ಪದರ ಹಾಳಾಗಿ ಅದು ಮುಂದೆ IBS, irritable bowel syndrome ಕೂಡ ಆಗ್ಬೋದು, ಅಥವಾ ಈ ತರ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಆಗ್ಬೋದು, ಆಮೇಲೆ ರಕ್ತಹೀನತೆ ಆಗ್ಬೋದು. ಇದೆಲ್ಲ ಸಮಸ್ಯೆ ಆಗುತ್ತೆ ಅತಿಯಾದ ಹಾಲು ಸೇವನೆಯನ್ನ ಮಾಡಿದ್ರೆ. ಈ ಅತಿಯಾದ ಹಾಲನ್ನ ಕೂಡ ಸೇವನೆ ಮಾಡಬಾರ್ದು. ಲಾಸ್ಟಲ್ಲಿ ವಂಶಾವಳಿ, ಇದನ್ನ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಎಷ್ಟೇ ಏನೇ ಗಮನ ಕೊಟ್ರು ಅಲ್ಲಿ ಇಲ್ಲಿ ಅಸಹ್ಯಕರವಾಗಿ ತೇಗ್ ಬರ್ತಾ ಇರುತ್ತೆ, ಹೂಸು ಮುರುಕಿ ಈ ತರ ಎಲ್ಲ ಬರ್ತಾ ಇರುತ್ತೆ. ಅಲ್ಲಿ ಅವ್ರೇನ್ ಮಾಡ್ಬೇಕು, ಹುಳಿ ಮಜ್ಜಿಗೆಯನ್ನ ಕುಡಿಬಾರ್ದು, ಹುಳಿ ಪದಾರ್ಥವನ್ನ ಮುಟ್ಲೇಬಾರ್ದು.
ಹಾಗೆ ಗ್ಯಾಸನ್ನ ಉತ್ಪತ್ತಿ ಮಾಡುವಂತಹ ಆಹಾರ ಪದಾರ್ಥಗಳನ್ನ ನಾನು ಏನೇನು ಹೇಳಿದ್ದೀನಿ ಅದ್ಯಾವುದನ್ನು ತಿನ್ನಲೇಬಾರದು. ಮತ್ತೆ ಉಳಿದಂತೆ ಚೆನ್ನಾಗಿ ನಿದ್ದೆ ಮಾಡೋದು, ಇದನ್ನೆಲ್ಲ ಗಮನ ಇಟ್ಕೋಬೇಕು. ಆಮೇಲೆ ಮುಖ್ಯವಾಗಿ ಮನಸ್ಥಿತಿ, ಯಾವುದೇ ಕಾರಣಕ್ಕೂ ಅಸೂಯೆಯನ್ನ ಮನೆ ಹತ್ರಕ್ಕೂ ಬರದೋದಾಗೆ ನೋಡ್ಕೋಬೇಕು. ಅಸೂಯೆಗೂ ಈ ಹೊಟ್ಟೆಯ ಸಮಸ್ಯೆಗೂ ಬಹಳ ಸಂಬಂಧ ಇದೆ. ಹಾಗಾಗಿ ಅತಿಯಾದ ಹೊಟ್ಟೆ ಕಿಚ್ಚು ಅಂತಾನೆ ನಾವು ಅದಕ್ಕೆ ಹೆಸರಿಟ್ಟಿರೋದು. ಯಾಕೆ ಅಂತಂದ್ರೆ ಆ ಕಾರಣಕ್ಕೆ ಅಸೂಯೆ ಅಥವಾ ನಮ್ಮ ಬದುಕಿನ ಬಗ್ಗೆ ನಮಗಿರುವ ಅಸಮಾಧಾನ ಅದು ನಮ್ಮನ್ನ ಹೊಟ್ಟೆಯ ತೊಂದರೆಗಳಿಗೆ ಕಾರಣ ಆಗಿ ಅನುಭವಿಸೋ ಹಾಗೆ ಮಾಡುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಅಸೂಯೆ ಪಡಬೇಡಿ, ಹೊಟ್ಟೆ ಕಿಚ್ಚನ್ನ ಪಡಿಬೇಡಿ, ನಿಮ್ಮ ಜೀವನದ ಬಗ್ಗೆ ಅಸಮಾಧಾನವನ್ನ ಇಟ್ಕೋಬೇಡಿ. ದೇವರು ಹೇಗೆ ನಿಮ್ಗೆ ಭಗವಂತ ನಿಮ್ಮ ಬದುಕನ್ನು ಕೊಟ್ಟಿದ್ದಾನೆ ಅದನ್ನ ಹಾಗೆ ಸ್ವೀಕರಿಸಿ ಅದರಲ್ಲಿರುವ ಸಂತೋಷವನ್ನ ಹುಡುಕಿಯಾದರೂ ಅನುಭವಿಸೋದನ್ನ ಕಲೀರಿ. ಅದರಿಂದ ಕೂಡ ಈ ಹೊಟ್ಟೆಯ ಸಮಸ್ಯೆಯನ್ನ ನಿವಾರಿಸ್ಕೋಬಹುದು. ಇದು ಅತ್ಯುತ್ತಮ ವಿಧಾನ. ಜೊತೆಗೆ ಒತ್ತಡ ರಹಿತ ಜೀವನ ಅಂದ್ರೆ ಚೆನ್ನಾಗಿ ನಿದ್ದೆ ಮಾಡಿ, ಎಕ್ಸರ್ಸೈಸ್ ಮಾಡಿ, ಇದೆಲ್ಲ ಮಾಡಿದಾಗ ಒತ್ತಡ ರಹಿತ ಜೀವನ ಉಂಟಾಗುತ್ತೆ. ಇದಲ್ದನೆ ಯೋಗಾಸನಗಳು, ಮುದ್ರೆಗಳು ಇದೆಲ್ಲ ಕೂಡ ಈ ಒತ್ತಡವನ್ನ ನಿಯಂತ್ರಿಸೋದಕ್ಕೆ, ಹೊಟ್ಟೆ ಒಳಗಡೆ ಇರುವಂತಹ ಗ್ಯಾಸನ್ನ ಹೊರಗೆ ಹಾಕೋದಕ್ಕೆ ಸಹಾಯ ಮಾಡ್ತವೆ. ಸೂಕ್ತ ಗುರುಗಳಲ್ಲಿ ಯೋಗಾಭ್ಯಾಸವನ್ನ ಕಲಿಯೋದು, ಮಾಡೋದು, ಮುದ್ರೆಗಳನ್ನ ಮಾಡುವಂಥದ್ದು ಪರಿಣಾಮವನ್ನ ಉಂಟು ಮಾಡುತ್ತೆ. ಇದಾಗಿತ್ತು ವಿಶೇಷ ಸಂಚಿಕೆ. ಪ್ರತಿ ಸೋಮವಾರ ಈ ತರ ಆರೋಗ್ಯಕ್ಕೆ ಮೂಲ ಕಾರಣ ಮತ್ತು ಪರಿಹಾರದೊಂದಿಗೆ ನಾನು ಬರ್ತೀನಿ. ಈ ಸಂಚಿಕೆಗಳು ಬಹಳ ಉಪಯುಕ್ತವಾಗಿರ್ತವೆ, ಅದನ್ನ ತಪ್ಪದೆ ನೋಡಿ, ಹಾಗೆ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ತುಂಬಾ ಖುಷಿಯಾಗಿರಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. Happy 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 life. ಧನ್ಯವಾದಗಳು. ನಮಸ್ಕಾರ.